Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಧಾನಸಭೆಯಲ್ಲಿ ಸಿಎಂ ಬದಲಾವಣೆ ಸದ್ದು. ಆರ್ ಅಶೋಕ್ ಪ್ರಸ್ತಾಪಕ್ಕೆ ಕಾಂಗ್ರೆಸ್ ಕಿಡಿ. 5 ಸಿಎಂ ಬದಲಾಯಿಸೋದರವರಿಂದ ಪಾಠ ಬೇಡವೆಂದ ಖರ್ಗೆ. ಸದನದಲ್ಲಿ ಮೈಕ್ ಕೈ ಕೊಟ್ಟರು ಬಿಲ್ ಮಂಡನೆ. ದ್ವೇಷ ಭಾಷಣ ಬಿಲ್ ಮಂಡಿಸಿದ ಪರಮೇಶ್ವರ್. ದ್ವೇಷ ಹುಟ್ಟಿಸುವ ಅಪರಾಧಗಳ ತಡೆಗೆ ವಿಧೇಯಕ. ಸರ್ಕಾರದ ವಿರುದ್ಧ ಪಂಚಮಸಾಲಿ ಮೌನ ಪ್ರತಿಭಟನೆ. ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಮೌನ ಹೋರಾಟ. ಶಾಸಕ ಯತ್ನಾಳ್, ಸಿಸಿ ಪಾಟೀಲ್, ಅರವಿಂದ್ ಬೆಲ್ಲದ್ ಬಾಗಿ. ಕಳ್ಳತನ ಮಾಡಿದ್ದ ಕಳ್ಳನನ್ನೇ ರಾಬರಿ ಮಾಡಿದ ಗ್ಯಾಂಗ್. ಆರೋಪಿ ಕುಂಟ ಸೇರಿದಂತೆ ಖತರ್ನಾಕ್ ಗ್ಯಾಂಗ್ ಲಾಕ್. ಬೆಂಗಳೂರಿನ ಅವಲಹಳ್ಳಿ ಪೊಲೀಸರ ಕಾರ್ಯಾಚರಣೆ. ಚಿನ್ನಸ್ವಾಮಿಯಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಕ್ಕೆ ಮನವಿ. ಸಿಎಂ ಡಿಸಿಎಂ ಭೇಟಿಯಾಗಿ ಚರ್ಚೆ. ಶೀಘ್ರವೇ ಸಿಹಿ ಸುದ್ದಿ ಎಂದ ಕೆಎಸ್ಸಿಎ ಅಧ್ಯಕ್ಷ ವೆಂಕಟೇಶ್ ಪ್ರಸಾದ್.